ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ತುಂಬಾ ಸಿಂಪಲ್ ಆಗಿ ಕಡಲೆ ಕಾಳಲ್ಲಿ ವಡೆ ಮಾಡೋದನ್ನ ಹೇಗೆ ಅಂತ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಒಂದು ಸಪೋರ್ಟ್ನ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ನನಗೆ ತಿಳಿಸ್ತಾ ಹೋಗಿ. ಪುಟ್ಟದಾಗಿ ಒಂದ್ ಲೈಕ್ನ ಕೊಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡ್ತಾ ಬನ್ನಿ. ಹೇಗ್ ಮಾಡೋದಂತ ನೀವೇ ನೋಡ್ಕೋಬಹುದು. ಸೊ ಫಸ್ಟ್ ನಾನು ಸಾಂಬಾರ್ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಮೊಸಪ್ಪನ್ನ ಮಾಡ್ತಾ ಇದ್ದೀನಿ. ಸೊ ಎಲ್ರು ಒಂದೊಂದ್ ತರ ವಿಭಿನ್ನವಾಗಿ ಮಾಡ್ಕೊಂಡು ಹೋಗ್ತಾರೆ. ಸೊ ನಾನು ಎರಡ್ ತರ ಮಾಡ್ತೀನಿ. ಇಲ್ಲಿ ಒಂದೇ ತರದಾಗಿರುವಂತಹ ಕೀರೆ ಸೊಪ್ಪು ಅಥವಾ ದಂಟಿನ ಸೊಪ್ಪು ಎರಡರಲ್ಲಿ ಯಾವ್ದಾದ್ರು ಆಗತ್ತೆ. ಜಸ್ಟ್ ಒಂದ್ ತರದ್ದು ಸೊಪ್ಪಿತ್ತು, ನಾನು ಬಸ್ಸಾರ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡ್ ಬಂದಿದ್ದೆ. ಆದ್ರೆ ಬಸ್ಸಾರ್ ಮಾಡಿದ್ರೆ ಬೇಡ, ಏನಾದ್ರೂ ಸ್ವಲ್ಪ ಬೇರೆ ಮಾಡೋಣ ಅಂತ ಹೇಳ್ಬಿಟ್ಟು ಮಸಪ್ನೆ ಮಾಡ್ಬೇಡ ಅಂತ ಹೇಳಿ ಮಾಡ್ತಾ ಇದ್ದೆ. ಮೊದ್ಲಿಗೆ ನಾನು ಮೂರ್ ತರದ ಕಾಳನ್ನ ಅಥವಾ ಬೇಳೆನ ತಗೊಂಡಿದ್ದೀನಿ. ಇದಕ್ಕೆ ಹೆಸರು ಕಾಳು ಕೂಡ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ತೊಗರಿ ಬೇಳೆ, ಅದಕ್ಕೆ ಅರ್ಧದಷ್ಟು ಹೆಸರು ಬೇಳೆ, ಹೆಸರು ಬೇಳೆ ತಗೊಂಡಿರೋದು ಅರ್ಧದಷ್ಟು ನಾನು ಮೊಸರು ದಾಲ್, ಇದು ಮೂರನ್ನು ಬಳಸಿ ನಾನು ಸ್ವಲ್ಪ ಒಂದ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಬೇಳೆನ ತಗೊಂಡು ಸೊಪ್ಪನ್ನ ಚೆನ್ನಾಗಿ ತೊಳೆದು ಹೀಗೆ ಕಟ್ ಮಾಡ್ಕೊಂಡು ನಾನು ಅದನ್ನ ಕುಕ್ಕರ್ಗೆ ಸೇರಿಸ್ಕೊಂತಾ ಇದ್ದೀನಿ. ಸೊ ಇಲ್ಲಿ ಕುಕ್ಕರ್ ಒಳಗಡೆ ಚೆನ್ನಾಗಿ ಕಾದಿರುವಂತಹ ಬಿಸಿ ನೀರನ್ನ ಹಾಕೊಂಡಿದ್ದೀನಿ. ಸ್ವಲ್ಪ ಬೇಗನೆ ವಿಸಲ್ ಬರತ್ತೆ ಅಂತ ಹೇಳ್ಬಿಟ್ಟು ಹೀಗೆ ಬಿಸಿ ನೀರನ್ನ ಸೇರಿಸ್ಕೊಂಡು ಅದಕ್ಕೆ ಇವಾಗ್ಲೇ ನಾನು ಒಂದು ಟೊಮೊಟೊನ ಹಾಕೊಂತಾ ಇದ್ದೀನಿ. ಅದು ಖಾರಕ್ಕೆ ರುಬ್ಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದ್ ಟೊಮೊಟೊ ಕೂಡ ಸೇರಿಸ್ಕೊಂಡು ಬೇಯಿಸ್ಕೊಂತಾ ಇದ್ದೀನಿ. ಸೊ ಇವಾಗ ಬರೋವಂತಹ ಟೊಮೊಟೊಗಳನ್ನ ನೋಡೇ ಹಾಕೋಬೇಕು. ಎಲ್ಲಾ ಟೊಮೊಟೊ ಕಾಯಿ ತರನೇ ಇರುತ್ತೆ, ಆದ್ರೂ ಒಳಗಡೆ ಹುಳ ಇದ್ದೇ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೋಡಿ ಸೇರಿಸ್ಕೊಳೋದು ವಾಸಿ ಅಂತ ನಾನು ಇದಕ್ಕೆ ಕಟ್ ಮಾಡಿ ಹಾಕೊಂತಾ ಇದ್ದೀನಿ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೊಂಡು ಸ್ವಲ್ಪ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಕೂಡ ಸೇರಿಸ್ಕೊಂಡು ನಾನು ಒಂದ್ ಮೂರು ವಿಸಲ್ನ ಬರ್ಸ್ಕೊಂತಾ ಇದ್ದೀನಿ. ಸೊ ಅಷ್ಟರಲ್ಲಿ ನಾವು ಸಾಂಬಾರ್ಗೆ ಬೇಕಿರುವಂತಹ ಮಸಾಲಾನ ರುಬ್ಬೇಕಲ್ವಾ, ಸೊ ಅಷ್ಟರಲ್ಲಿ ಮಸಾಲಾನ ಕೂಡ ರೆಡಿ ಮಾಡ್ಕೊಂಡ್ ಬಿಡೋಣ. ಸೊ ನಮ್ಮ ಮನೆಯಲ್ಲಿ ಜಾಸ್ತಿ ಬೇಳೆನ ಯೂಸ್ ಮಾಡ್ಕೊಂಡು ಸಾಂಬಾರ್ ಮಾಡೋದು ತುಂಬಾ ಕಡಿಮೆ. ನಾನು ಯಾವಾಗ್ಲೂ ಈ ಒಂದು ಆ ಮಸಾಲಾ ಪೇಸ್ಟ್ ನ ರೆಡಿ ಮಾಡ್ಕೊಂಡೆ ನಾನು ಜಾಸ್ತಿ ಸಾಂಬಾರ್ ಮಾಡೋದು. ಸೊ ಅದು ಮುಂಚೆಯಿಂದನೂ ಹಾಗೆ ರೂಢಿ ಬಂದ್ಬಿಟ್ಟಿದೆ. ನಮ್ಮಮ್ಮ, ನಮ್ಮ ಅಜ್ಜಿ ಆ ತರನೇ ಕಂಟಿನ್ಯೂಸ್ ಆಗಿ ಎಲ್ರು ಇದೇ ತರ ಮಾಡ್ಕೊಂಡು ಬಂದಿರೋದ್ರಿಂದ ನನ್ಗೂ ಅದೇ ರೂಢಿ ಆಗ್ಬಿಟ್ಟಿದೆ. ಸೊ ಇಲ್ಲಿ ನಾನು ಕಟ್ ಮಾಡಿರುವಂತಹ ಒಂದು ಆನಿಯನ್ ನ ತಗೊಂಡಿದ್ದೀನಿ. ಅದಕ್ಕೆ ನಮ್ಮನೇಲಿ ಮನೇಲೆ ರೆಡಿ ಮಾಡಿರುವಂತಹ ಖಾರದ ಪುಡಿ ಹಾಗೆ ಸಾಂಬಾರ್ ಪೌಡರ್ನ ನಾವು ಎರಡು ಸಬ್ ಸಪ್ರೇಟ್ ಇಟ್ಕೊಂಡಿರ್ತೀವಿ, ಅದನ್ನ ಯೂಸ್ ಮಾಡ್ಕೊಂತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಡಲೆ, ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಸ್ವಲ್ಪ ಕಾಯಿನ ಹಾಕೊಂಡು ತೊಳೆದಿರುವಂತಹ ಕೊತ್ತಂಬರಿನೂ ಕೂಡ ಸೇರಿಸ್ಕೊಂಡು ನಾನು ಚೆನ್ನಾಗಿ ರುಬ್ಬಿಟ್ಕೊಂತಾ ಇದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಅದು ವಿಸಲ್ ಬಿಡ್ಬೇಕಿತ್ತಲ್ವಾ, ಹಾಗಾಗಿ ಆ ಕಾಳೆಲ್ಲ ವಿಸಲ್ ಬಿಡೋ ಅಷ್ಟೊತ್ತಿಗೆ ನಾನು ಒಗ್ಗರಣೆ ಕೂಡ ರೆಡಿ ಮಾಡ್ಕೊಂಡ್ಬಿಡೋಣ, ಯಾಕೆಂದ್ರೆ ಮಸಾಲೆನೂ ಕೂಡ ರೆಡಿ ಆಗಿದೆ ಅಂತ ಹೇಳಿ. ಒಂದು ಪಾತ್ರೆಗೆ ಸಾಂಬಾರ್ ಯಾವ್ದ್ರಲ್ಲಿ ಮಾಡಿರ್ತೀರೋ ಆ ತರ ಪಾತ್ರೆಗೆ ನಾನು ಸ್ವಲ್ಪ ಒಂದ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ನ ಹಾಕಿ ಇದಕ್ಕೆ ನಾನು ಸಾಸಿವೆ, ಜೀರಿಗೆ ಹಾಗೆ ಕರಿಬೇವು ಸ್ವಲ್ಪ ಒಂದೇ ಒಂದು ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೊಂಡು ಒಂದ ಒಂದ್ ಹಿಡಿಯುವಷ್ಟು ಅಂದ್ರೆ ಒಂದು ಮುಷ್ಟಿಯಷ್ಟು ನಾನು ಕಡಲೆ ಕಾಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ತರ ಸಾಂಬಾರ್ ಮಾಡ್ಬೇಕಾದ್ರೆ ಕಡಲೆ ಕಾಳನ್ನ ಹಾಕೊಂಡ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಏನಿದು ಬೇಯುತ್ತಾ ಬೇಯಲ್ವಾ ಅಂತನಾ, ಅದೇನು ಯೋಚನೆ ಬೇಡಿ. ಸೊ ಕಡಲೆ ಕಾಳನ್ನ ನಾವು ಒಗ್ಗರಣೆಗೆ ಹಾಕೊಂಡು ಎಣ್ಣೆಲಿ ಒಂದ ಎರಡ್ ನಿಮಿಷ ಬಾಡ್ಸಿದ್ರೆ ಸಾಕು, ಅದು ತುಂಬಾ ಚೆನ್ನಾಗಿ ಕಡ್ಲೆ ತರ ಆಗೋಗ್ಬಿಡತ್ತೆ. ನೋಡ್ತಾ ಇರ್ಬೋದು, ಹೀಗೆ ಸ್ವಲ್ಪ ಸ್ವಲ್ಪ ಓಪನ್ ಆಗಿರತ್ತಲ್ವಾ, ಆಗ ಹಾಗಿದ್ರೆ ಚೆನ್ನಾಗಿ ಅದು ಕಡ್ಲೆ ಆಗ್ಬಿಟ್ಟಿರತ್ತೆ. ತಿನ್ಲಿಕ್ಕೂ ತುಂಬಾನೇ ಚೆನ್ನಾಗಿರತ್ತೆ. ಕಟಮ್ ಕಟಮ್ ಆ ತರ ಏನು ಸೌಂಡ್ ಬರಲ್ಲ. ಆ ಇದನ್ನ ಬಾಡ್ಸಿ ಆದ್ಮೇಲೆ ಒಂದು ನಾನು ಆನಿಯನ್ನ ಕಟ್ ಮಾಡಿ ಅದನ್ನ ಕೂಡ ಹಾಕೊಂಡು ಬಾಡಿಸ್ಕೊಂಡು ಈರುಳ್ಳಿ ಎಲ್ಲ ನೀಟಾಗಿ ಮಾಗಾದ್ಮೇಲೆ ಒಂದು ಟೊಮೆಟೊನ ಕೂಡ ನಾನು ಕಟ್ ಮಾಡಿ ಸೇರಿಸ್ಕೊಂತಾ ಇದ್ದೀನಿ. ಅಷ್ಟರಲ್ಲಿ ವಿಸಲ್ ಬಿಟ್ಟಿತ್ತು ಕುಕ್ಕರ್. ಸೊ ಈಗ ರುಬ್ಬಿರೋಂತಹ ಖಾರಕ್ಕೆ ನಾನು ಬೇಯ್ಲಿಕ್ಕೆ ಅಂತ ಹಾಕಿರುವಂತಹ ಟೊಮೊಟೊ ಕೂಡ ಹಾಕೊಂಡು ಅದನ್ನ ರುಬ್ಬಿ ಹೀಗೆ ರೆಡಿಯಾಗಿರುವಂತಹ ಒಗ್ಗರಣೆಗೆ ನಾನು ರುಬ್ಬಿಟ್ಕೊಂಡಿರುವಂತಹ ಮಸಾಲಾನ ಹಾಕಿ ಚೆನ್ನಾಗಿ ಅದನ್ನ ಆಯಿಲ್ನಲ್ಲೇ ಫ್ರೈ ಮಾಡ್ತಾ ಇದ್ದೀನಿ. ಈ ಮಸಾಲೆನಲ್ಲಿ ಇರುವಂತಹ ಹಸಿ ಸ್ಮೆಲ್ ಎಲ್ಲ ಚೆನ್ನಾಗಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಸೊ ಆಯಿಲ್ನಲ್ಲೇ ಅದನ್ನ ಒಂದ್ ಸ್ವಲ್ಪ ಚೆನ್ನಾಗಿ ಒಂದ್ ಎರಡರಿಂದ ಮೂರ್ ನಿಮಿಷ ನೀಟಾಗಿ ಮಾಗಿಸ್ಬೇಕಾಗತ್ತೆ. ಇದು ಜಾಸ್ತಿ ಗಟ್ಟಿ ಆದ್ರೆ ತಳ ಹಿಡಿಯುತ್ತೆ ಅಲ್ವಾ, ಸೊ ಹಾಗಾಗಿ ಜಾರ್ಗೆ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕೂಡ ಹಾಕೊಂಡು ಹೀಗೆ ಚೆನ್ನಾಗಿ ಅದನ್ನ ಆ ನೀಟಾಗಿ ಬಾಯ್ಲ್ ಮಾಡ್ತಾ ಇದ್ದೀನಿ. ಸೊ ಅಷ್ಟರಲ್ಲಿ ಆ ನಾನು ಕುಕ್ಕರ್ ಎಲ್ಲ ಬಿಟ್ಟಿತ್ತಲ್ವಾ, ಸೊ ನೀರ್ನ ಸಪ್ರೇಟು ಕಾಳನ್ನ ಸಪ್ರೇಟು ಮಾಡ್ಕೊಂಡು ಹೀಗೆ ಬೆಂದಿರೋ ಅಂತಹ ಸೊಪ್ಪು ಮತ್ತೆ ಬೇಳೆನ ಅದನ್ನ ಕೂಡ ನಾನು ರುಬ್ಬಿಟ್ ರುಬ್ತಾ ಇದ್ದೀನಿ. ಅಂದ್ರೆ ತುಂಬಾ ಏನ್ ಬೇಡ್ರಿ, ಒಂದ್ ಎರಡ್ ಸಲ ಗುರ್ ಗುರ್ ಅನ್ಸಿದ್ರೆ ಸಾಕು, ಚೆನ್ನಾಗಿ ಪೇಸ್ಟ್ ಆಗ್ಬಿಡುತ್ತೆ. ಸೊ ಇನ್ ಈ ತರನು ಮಾಡ್ತೀನಿ ನಾನು ಮಸೊಪ್ಪನ್ನ. ಅಲ್ದೆ ಚೆನ್ನಾಗಿ ಮಸ್ತ್ಬಿಟ್ಟು ನಾನು ಎಲ್ಲಾ ತರ ಮಿಕ್ಸಲ್ಲಿರುವಂತಹ ಮಸೊಪ್ಪು ಸೊಪ್ಪನ್ನ ಯೂಸ್ ಮಾಡಿ ಮಾಡ್ತಾರಲ್ಲ, ಆ ತರನು ಕೂಡ ಯೂಸ್ ಮಾಡ್ತೀನಿ. ಸೊ ಈ ತರ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ ಅಂತ ಹೇಳಿ ಈ ತರ ಮಾಡ್ತಾ ಇದ್ದೀನಿ ಅಷ್ಟೇ. ಆ ಇದನ್ನ ಚೆನ್ನಾಗಿ ಬೆಂದಿರೋಂತಹ ಖಾರ ಏನಿತ್ತು ಅಥವಾ ಮಸಾಲ ಏನಿತ್ತು ಅದ್ರೊಳಗಡೆನೆ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿ, ಆಗ್ಲೇ ನಾನು ಬಸ್ದು ತೆಗ್ದಿಟ್ಟಿರುವಂತಹ ಸೊಪ್ಪಿಂದು ರಸ ಏನಿತ್ತು ಅದನ್ನ ಇದ್ರೊಳಗಡೆನೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಹೊಂದೋ ತರ ಮಿಕ್ಸ್ ಮಾಡಿದ್ರೆ ನಮಗೆ ಸಾಂಬಾರ್ ರೆಡಿನೇ ಆಗೋಗ್ಬಿಟ್ಟಿರತ್ತೆ. ಸೊ ಇದು ಬೇಯ್ದಲೇ ಇದ್ರು ಇಷ್ಟೇ ಇದ್ರೂನು ಕೂಡ ಮುದ್ದೆಗೆ ಹಪ್ಪಳ ನೆಂಚ್ಕೊಂಡ್ ತಿಂದ್ರೆ ಸಕ್ಕತ್ತಾಗಿರತ್ತೆ. ಅದ್ರ ಜೊತೆಗೆ ನಮ್ಗಿನ್ನ ಸ್ವಲ್ಪ ಇದ್ರಲ್ಲಿ ಥಿಕ್ನೆಸ್ ನ ನೋಡ್ಕೋಬೇಕಾಗತ್ತೆ, ಎಷ್ಟು ಗಟ್ಟಿ ಬೇಕಾ ತೆಳು ಬೇಕಾ ಅಂತ ಅನ್ಕೊಂಡು ಆ ಅದಕ್ಕೆ ಸಾಂಬಾರ್ನ ಕೂರ್ಸಿ ರುಚಿಗೆ ಉಪ್ಪು ಬೇಕಾ ಬೇಡವಾ ಅಂತ ನೋಡ್ಕೊಂಡು ನಾವು ಹಾಕೋಬೇಕಾಗತ್ತೆ. ಯಾಕೆಂದ್ರೆ ಕಾಳನ್ನ ಬೇಯಿಸ್ಬೇಕಾದ್ರೇನೆ ನಾನು ಹಾಕೊಂಡ್ಬಿಟ್ಟಿದ್ದೆ ಅಲ್ಲ, ಸೊ ಹಾಗಾಗಿ ಇಷ್ಟೆಲ್ಲ ರೆಡಿ, ಸಾಂಬಾರ್ ರೆಡಿ. ಮತ್ತೆ ಇವಾಗ ಕಡಲೆಕಾಳು ವಡೆ ಮಾಡೋದನ್ನ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಹೇಗ್ ಮಾಡೋದು ಅಂತ ನೋಡ್.
ಬರೋಣ. ಸಿಕ್ಕಾಪಟ್ಟೆ ಸಿಂಪಲ್. ನಾವೇನು ಮಸಾಲ ವಡೆನ ಮಾಡ್ಕೊಂಡು ಹೋಗ್ತೀವಲ್ವಾ, ಅದೇ ಪ್ರೊಸೀಜರ್ ಇದಕ್ಕೆ. ಆದ್ರೆ ಕಡಲೆ ಕಾಳನ್ನ ನಾನು ನೆನ್ಸಿಟ್ಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸಿಪ್ಪೆ ಇರುತ್ತೆ, ಅದು ಹೇಗಿರುತ್ತೋ ಅಂತ ಯಾವುದೇ ತರ ಡೌಟ್ ಬೇಡಿ. ನಿಜವಾಗ್ಲೂ ತುಂಬಾ ಟೇಸ್ಟ್ ಆಗಿರುತ್ತೆ. ಕಡಲೆ ಬೇಳೆಲಿ ವಡೆ ಮಾಡೋದಕ್ಕಿಂತ ಕಡಲೆ ಕಾಳಲ್ಲಿ ವಡೆ ಮಾಡಿದ್ರೆ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಸೊ ಇದನ್ನ ನಾನು ಸ್ವಲ್ಪ ಉಪ್ಪನ್ನ ಹಾಕೊಂಡು ಅದನ್ನ ಸ್ವಲ್ಪ ಆ ತರಿ ತರಿ ತರ ಅಂದ್ರೆ ದಪ್ಪ ದಪ್ಪಗೆ ರುಬ್ಕೊಂತಾ ಇದ್ದೀನಿ. ಸೊ ರುಬ್ಬಿ ಅದಕ್ಕೆ ಒಂದ್ ಕಡೆ ಪಾತ್ರೆಗೆ ಹಾಕೊಂಡು ಎತ್ತಿಟ್ಕೊಂಡು ಇನ್ನೊಂದು ಪೇಸ್ಟ್ ನ ರೆಡಿ ಮಾಡ್ಕೊಂತಾ ಇದ್ದೀನಿ. ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ, ನಾನು ಒಂದ್ ಐದರಿಂದ ಆರು ಬೆಳ್ಳುಳ್ಳಿ ಎಸಳು, ಒಂದ್ ಇಂಚಷ್ಟು ಶುಂಠಿ, ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಹಾಗೆ ಒಂದ್ ಹತ್ತರಿಂದ ಆ ಹನ್ನೆರಡು ಕರಿ ಕರಿಬೇವನ್ನ ಹಾಕೊಂಡು ಈ ತರ ಸ್ವಲ್ಪ ದಪ್ಪ ದಪ್ಪಗೆ ಅದನ್ನ ರುಬ್ಬಿಟ್ಕೊಂತಾ ಇದ್ದೀನಿ. ಇದ್ರಲ್ಲಿ ಒಂದೇ ಒಂದು ಅರ್ಧದಷ್ಟು ಮೆಣಸಿನ್ಕಾಯಿ ನೋಡಿ, ಅದು ಮಿಕ್ಸಿಗೂ ಸಿಕ್ಕಿಲ್ಲ, ಹಾಗೆ ನನ್ ಕೈಗೂ ಸಿಗ್ತಾ ಇಲ್ಲ, ಕಳ್ಳನ್ ತರ ಓಡಾಡ್ತಾನೆ ಇತ್ತು. ಸರಿ ಅಂತ ಅದನ್ನ ತೆಗೆದು ಬಿಸಾಕಿ ಈಗ ನಾನು ಆವಾಗ್ಲೇ ರುಬ್ಬಿಟ್ಕೊಂಡಿರೋಂತಹ ಕಡಲೆ ಕಾಳು ಏನಿತ್ತು ಅದ್ರೊಳಗಡೆ ಈ ಪೇಸ್ಟ್ ಅನ್ನ ಎಷ್ಟು ಬೇಕೋ ನಮ್ಗೆ ಖಾರ ಅದ ನೋಡ್ಕೊಂಡು ಅದ್ರೊಳಗಡೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನನಗೆ ಅಷ್ಟು ಖಾರ ಕರೆಕ್ಟ್ ಆಗಿತ್ತು. ನಾನೊಂದ ಏಳರಿಂದ ಎಂಟು ಮೆಣಸಿನ್ಕಾಯಿ ತಗೊಂಡಿದ್ದೆ, ಅಷ್ಟಕ್ಕೆ ಚೆನ್ನಾಗಾಗಿತ್ತು. ಅದೇ ಖಾರ ಪರ್ಫೆಕ್ಟ್ ಆಗಿತ್ತು. ಇದಕ್ಕೆ ಚಿಕ್ಕದಾಗಿ ನಾನು ಒಂದು ಚಾಪರ್ ಸಹಾಯದಿಂದ ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಆನಿಯನ್ ಹಾಗೆ ಸಬ್ಬಕ್ಕಿ ಸೊಪ್ಪನ್ನ ನೀಟಾಗಿ ತೊಳೆದು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಕೂಡ ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟ್ರಲ್ಲಿ ನನ್ನ ಮಗಳು ಬಂದು ಏನೇನೋ ಕಿತಾಪತಿ ಮಾಡ್ತಾನೆ ಇದ್ದಾಳೆ. ಭಾನುವಾರ ಅಲ್ವಾ, ಸ್ವಲ್ಪ ರಜೆ ಇತ್ತು ಅಂತ ಮನೆಯಲ್ಲೇ ಮಕ್ಳು ಇದ್ದಿದ್ರಿಂದ ಅವಾಗವಾಗ ನಡುವೆ ಬರೋದು, ಏನ್ ಮಾಡ್ತಿದ್ದೀರಾ ನೋಡೋದು, ಹೋಗೋದು ಈಗ ಮಾಡ್ತಾನೆ ಇದ್ಲು. ಸೊ ಇದಿಷ್ಟನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ವಡೆ ರೆಡಿ ಆಗೋಗುತ್ತೆ. ಅವಾಗ ಉಪ್ಪು ಬೇಕಾ ಬೇಡವಾ ಅಂತ ನೋಡ್ಕೋಬಹುದು ನಾವು ಮಿಕ್ಸ್ ಮಾಡ್ಬೇಕಾದ್ರೆ. ಸೊ ಎಲ್ಲ ಮಿಕ್ಸ್ ಆದ್ಮೇಲೆ ಕಾದಿರೋಂತಹ ಎಣ್ಣೆನಲ್ಲಿ ನಾವು ಮಾಮೂಲಿಯಾಗಿ ವಡೆ ತಟ್ಟಿ ಹಾಕ್ತಿವಲ್ವಾ, ಆ ತರ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಆಯಿಲ್ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ನೊರೆ ನೊರೆ ಬರ್ತಾ ಇದೆ. ನಾರ್ಮಲ್ ಎಣ್ಣೆನಲ್ಲಿ ಅಂದ್ರೆ ಗೋಲ್ಡ್ ವಿನ್ನರೋ ಅಥವಾ ನಿಮ್ಮ ನಿಮ್ಮ ಮನೆಯಲ್ಲಿ ಯೂಸ್ ಮಾಡುವಂತಹ ಆಯಿಲ್ನಲ್ಲಿ ಡೀಪ್ ಫ್ರೈ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಯಾವುದೇ ತರ ಹೊಡೆದೋಗಲ್ಲ, ಪೀಸ್ ಪೀಸ್ ಆಗಲ್ಲ, ಎಣ್ಣೆಲಿ ಬಿಡಲ್ಲ ಈ ತರ ನೋಡಿ. ಆದ್ರೆ ಸ್ವಲ್ಪ ಕಲರ್ ಅದಕ್ಕೂ ಇದಕ್ಕೂ ಸ್ವಲ್ಪ ವೇರಿಯೇಷನ್ ಇರುತ್ತೆ ಅಷ್ಟೇ. ಅಂದ್ರೆ ಸ್ವಲ್ಪ ಇದು ಜಾಸ್ತಿ ಕಪ್ಪು ಅನ್ನೋ ತರ ಕಾಣಿಸುತ್ತೆ, ಬಟ್ ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಆಗಿ ಬರುತ್ತೆ. ಸೊ ನಾನು ಸೆಕೆಂಡ್ ಬ್ಯಾಚ್ ಕೂಡ ಅದೇ ತರ ಸೇಮ್ ಪ್ರೊಸೀಜರ್ ಅಲ್ಲೇ ಹಾಕೊಂಡು ಚೆನ್ನಾಗಿ ಅದು ಎರಡು ಕಡೆ ಟರ್ನ್ ಮಾಡ್ಕೊಂಡು ಬೇಯಿಸ್ಕೊಂಡು ತಿಂದ್ರೆ ಸೂಪರ್ ಅಂಡ್ ಟೇಸ್ಟಿಯಾಗಿರೋ ಕಡಲೆಕಾಳು ವಡೆ ರೆಡಿ. ಸೊ ಎಲ್ರಿಗೂ ಊಟ ಬಡ್ಸಾದ್ಮೇಲೆ ನಾನು ಕೂಡ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ.
ಮೊಸಪ್ ಸೊಪ್ಪು ಸಾಂಬಾರ್ಗೆ ಸ್ವಲ್ಪ ಮೇಲೆ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಸೂಪರ್ ಟೇಸ್ಟಿ ಆಗಿರೋಂತಹ ಸೊಪ್ಪು ಸಾರು ರೆಡಿ, ಮೊಸಪ್ ಸೊಪ್ಪು ಆ ಮೊಸಪ್ ಸಾಂಬಾರ್ ರೆಡಿ. ಹಾಗೆ ಅದ್ರ ಜೊತೆಗೆ ನೆಂಚ್ಕೊಳ್ಲಿಕ್ಕೆ ಅಂತ ಒಂದು ಹಪ್ಪಳ, ಉಪ್ಪಿನಕಾಯಿ, ಹಾಗೆ ಸೈಡಿಗೆ ಒಂದು ವಡೆ, ಸಿಕ್ಕಾಪಟ್ಟೆ ಚೆನ್ನಾಗಿರುವಂತಹ ಊಟ ನಂದಾಗಿತ್ತು. ಇದಿಷ್ಟು ಮಧ್ಯಾಹ್ನದ ಊಟ ಆಯ್ತು. ಅದಾದ್ಮೇಲೆ ನನ್ನ ಮಗಳಿಗೆ ಮನೇಲೇ ಇದ್ದು ಬೆಳಗ್ಗೆಯಿಂದ ಬೋರ್ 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 ಅಂತ ಹೇಳ್ತಾ ಇದ್ಲು. ಸೊ ಅಷ್ಟರಲ್ಲಿ ನನ್ನ ಮಗನಿಗೆ ಕಟಿಂಗ್ ಮಾಡಿಸ್ಕೊಂಡ್ ಬಂದ್ಬಿಡ್ತೀನಿ ಇರು ಅಂತ ಹೇಳಿ ಅವಳನ್ನ ಟಿವಿ ನೋಡ್ತಾ ಇರು ಅಂತ ಬಿಟ್ಟು ನನ್ನ ಮಗನ್ ಕರ್ಕೊಂಡು ಕಟಿಂಗ್ ಶಾಪಿಗೆ ಬಂದೆ. ಸೊ ಇದೆಲ್ಲ ನನ್ನ ಮನೆಯವರೇ ಮಾಡ್ಬಿಡ್ತಾರೆ, ಈ ತರ ಕೆಲಸ ಎಲ್ಲ ನಾನೇನ್ ಹೋಗಿ ಮಾಡ್ಸೋ ಅಂಥದ್ದೆಲ್ಲ ಏನಿರಲ್ಲ. ಬಟ್ ಅವನಿಗೆ ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಇತ್ತು. ನಮ್ಮ ಮನೆಯವ್ರು ಕೂಡ ಆ ಅಂದ್ರೆ ಸಿಟಿಯಿಂದ ಹೊರಗಡೆ ಇದ್ರು, ತುಂಬಾ ಲೇಟ್ ಆಗುತ್ತೆ ಅವ್ರು ಬರೋದು ಅಂತ ಹೇಳಿದಕ್ಕೆ ಮತ್ತೆ ನಾಳೆ ಮಾಡಿಸ್ಲಿಲ್ಲ ಅಂತಂದ್ರೆ ಕ್ಲಾಸಿಗೆ ಹೋದ್ರೆ ಇನ್ನ ಕ್ಲಾಸಲ್ಲೆಲ್ಲ ಕಟಿಂಗ್ ಮಾಡಿಸಿ ಹಾಗೆ ಅಂತ ಹೇಳ್ತಾನೆ ಇರ್ತಾರೆ ಅಂತ ಹೇಳ್ಬಿಟ್ಟು ನಾನೇ ಕರ್ಕೊಂಡೋಗಿ ಮಾಡಿಸ್ಕೊಂಡ್ ಬಂದೆ. ಅಷ್ಟ್ರಲ್ಲಿ ನನ್ ಮಗಳು ಕ್ಲೇ ತಗೊಂಡು ಈ ತರ ನಂತರ ಸ್ಮೈಲಿ ಗರ್ಲ್ನ ಮಾಡ್ತೀನಿ ಅಂತ ಹೇಳಿ ಕ್ಯೂಟ್ ಆಗಿ ಒಂದು ಡಾಲ್ನ ರೆಡಿ ಮಾಡಿತ್ತು ಕ್ಲೇ ಯೂಸ್ ಮಾಡ್ಕೊಂಡು. ಸೊ ಅವಳು ಕ್ಲೇ ಯೂಸ್ ಮಾಡಿದ್ರೆ ಸ್ವಲ್ಪ ಅಲರ್ಜಿ ಆಗ್ಬಿಡುತ್ತೆ, ಆದ್ರೂ ಬೈದು ಸ್ನಾನ ಎಲ್ಲ ಮಾಡಿಸ್ಕೊಂಡು ಸಂಜೆ ಹಾಗೆ ಒಂದ್ ರೌಂಡ್ ಪಾರ್ಕ್ಗೆ ಕರ್ಕೊಂಬಂದೆ. ನಮ್ಮನೆ ಹತ್ರ ಇರುವಂತಹ ಬ್ಯೂಟಿಫುಲ್ ಪಾರ್ಕ್ ಅಲ್ಲಿ ಈ ಒಂದು ಪಾರ್ಕ್ ಫಸ್ಟ್ ಲಿಸ್ಟ್. ಯಾಕೆ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಯುನಿಕ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಮಕ್ಳೆಲ್ಲ ಇಷ್ಟಪಟ್ಟು ಆಟ ಆಡೋ ತರ ಇದೆ. ಆ ಆದ್ರೆ ಅದನ್ನ ಮೇಂಟೈನ್ ಮಾಡಕ್ಕೆ ಬಂದಿಲ್ಲ ಅಂತ ಅನ್ಕೊಂತೀನಿ, ಯಾಕೆಂದ್ರೆ ಎಲ್ಲಾ ಕಡೆ ಆಲ್ರೆಡಿ ಥಿಂಗ್ಸ್ ಎಲ್ಲ ಇಲ್ಲಿ ತುಂಬಾ ಚೆನ್ನಾಗಿರುವಂತಹ ಒಂದು ಫ್ಲವರ್ ಏನೋ ಇತ್ತು, ಅದೆಲ್ಲ ಆಲ್ರೆಡಿ ಹಾಳಾಗ್ಬಿಟ್ಟಿದೆ. ಸೊ ಹಾಗಾಗಿ ಮೇಂಟೈನೇ ಮಾಡಲ್ಲ. ಬಟ್ ಆದ್ರೆ ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ರು. ಸ್ವಲ್ಪ ಆಲ್ರೆಡಿ ನೋಡಿ ಈ ತರ ಎಲ್ಲ ಹಾಳಾಗ್ತಾ ಇದೆ. ಸೊ ಮಕ್ಳಂತೂ ಆಟ ಆಡಕ್ಕೆ ತುಂಬಾ ತುಂಬಾ ಇಷ್ಟಪಟ್ಟು ಈ ಪಾರ್ಕ್ ಬರ್ತಾರೆ. ಸೊ ಹಾಗೆ ಪಾರ್ಕ್ನೆಲ್ಲ ಒಂದ್ ರೌಂಡ್ ಹಾಕೊಂಡು ನಮ್ಮನೆಯಲ್ಲಿ ನನ್ನ ಮಕ್ಳು ಮುಂಚೆನೆ ಒಂದ್ ಬಕೆಟ್ ಅಂತೆ ಮಣ್ಣು ತುಂಬಕ್ಕೆ ಅದು ಇದು ಅಂತ ಹೇಳ್ಬಿಟ್ಟು ಫಸ್ಟ್ ನೋಡಿ ನನ್ನ ಮಗ ಎತ್ಕೊಂಡು ಹೋಗ್ತಾ ಇದ್ದಾನೆ ಪುಟಾಣಿದೊಂದ್ ಬಕೆಟ್ ಎಲ್ಲ ಎತ್ಕೊಂಡು ಆ ನಾನು ಆಟ ಆಡ್ಲಿಕ್ಕೆ ಅಂತ ಪಾರ್ಕ್ ಕರ್ಕೊಂಡ್ ಬರ್ತೀವಿ ಅಂದ ತಕ್ಷಣ ಫಟ್ ಅಂತ ಅವ್ರ ಸೆಟ್ ನ ರೆಡಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಕಿಡ್ಸ್ಗೆ ಅಂತ ಹೇಳ್ಬಿಟ್ಟು ಅವ್ರ ಪ್ಲೇ ಗ್ರೌಂಡ್ ಸಪ್ರೇಟ್ ಇರೋದ್ರಿಂದ ಎಲ್ಲಾ ಕಡೆ ನೀಟಾಗಿ ಮರಳನ್ನ ಹರಡ್ಬಿಟ್ಟಿದ್ದಾರೆ. ನೀರೆಲ್ಲ ಬೆಳಗ್ಗೆ ಟೈಮೇ ಹಾಕಿದ್ರು ಏನೋ ಸ್ವಲ್ಪ ಜಾಸ್ತಿ ವೆಟ್ಟಾಗೆ ಇತ್ತಂತ ಹೇಳ್ಬಿಟ್ಟು ಮಕ್ಳಿಗೆ ತುಂಬಾ ಚೆನ್ನಾಗಿ ಆಟ ಆಡ್ಲಿಕ್ಕೆ ಅಲ್ಲಿ ಮರಳು ಸಿಗುತ್ತೆ. ಸೊ ನನ್ ಮಗಳು ಕುತ್ಕೊಂಡು ಅಮ್ಮ ನಾನು ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಎಲ್ಲ ಹೇಳ್ಕೊಂಡು ಶ್ರೀ ತಗೊಂಡ್ ಬಂದು, ಅಂದ್ರೆ ನನ್ ಮಗ ತಗೊಂಡ್ಬಂದು ನಾನು ಗುಪಚ್ಚಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮರಳೆಲ್ಲ ತಗೊಂಡ್ ಬಂದು ರೆಡಿ ಆಗಿ ಈ ತರ ಮಾಡಿ ಅದನ್ನ ಫಟ್ ಅಂತ ಹೊಡ್ದಾಕೋದು. ಇದಿಷ್ಟ ಅಲ್ಲಿ ಹೋದ್ರೆ ಅವ್ರು ಮಾಡೋದ್ ಇದಿಷ್ಟ ಕೆಲ್ಸ, ಆದ್ರೆ ಅದ್ರಲ್ಲೇ ಏನೋ ಒಂಥರ ಖುಷಿ. ಸೊ ತುಂಬಾ ಖುಷಿ ಖುಷಿಯಾಗಿ ಮಕ್ಳು ಇಲ್ಲಿ ಬಂದಾಗ ಮಣ್ಣಲ್ಲೆಲ್ಲ ಆಟ ಆಡ್ತಾರೆ. ಸೊ ನನ್ ಮಗ್ಳಿಗ್ ಡ್ಯಾನ್ಸ್ ಕ್ಲಾಸ್ ಅದು ಇದು ಅಂತ ಹೇಳ್ಬಿಟ್ಟು ಸಂಜೆ ಟೈಮ್ ಕರ್ಕೊಂಡು ಹೋಗೋದ್ರಿಂದ ಇಲ್ಲಿ ಯಾರು ಅವ್ರಿಗೆ ಫ್ರೆಂಡ್ಸೇ ಇರ್ಲಿಲ್ಲ. ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಅವ್ರಿಬ್ರೇನೆ ತುಂಬಾ ಚೆನ್ನ ಚೆನ್ನಾಗಿ ಆಟ ಆಡ್ಕೊಂಡಿದ್ರು. ನನ್ನ ಮಗ ಅಂತೂ ಕೂತಿದ್ ಕಡೆ ಕೂರಲ್ಲ, ನಿಂತಿದ್ ಕಡೆ ನಿಲ್ಲಲ್ಲ. ಸೊ ಅವಳ ಪಾಡಿಗಳು ಏನೋ ಮಾಡ್ಕೊಂಡು ಆಟ ಆಡ್ತಾ ಇದ್ರೆ ಇವನಿಗೆ ಎಲ್ಲಾ ತರದ ಆಟನೂ ನಾನು ಆಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಕಿತಾಪತಿ ಮಾಡ್ಕೊಂಡು ಅವ್ರನ್ನ ಇವ್ರನ್ನ ತರ್ಲೆ ಮಾಡ್ಕೊಂಡ್ ಬಂದು ಕೊನೆಗೂ ಫೈನಲ್ ಆಗಿ ನನ್ ಮಗಳ ಹತ್ರನೇ ಸೇರ್ಕೊಂತಾನೆ ಆಟ ಆಡ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಈ ತರ ಮಾಡು ಚಿನ್ನ ಅಂತ ಹೇಳ್ಕೊಟ್ಟಿದ್ದಕ್ಕೆ ಇದೆಲ್ಲ ಮಾಡ್ಕೊಟ್ರು. ಅವ್ರಿಗೆ ಫುಲ್ ಖುಷಿ ಆಯ್ತಂತ ಪಟ ಪಟ ಅಂತ ಕುಣಿತಾ ಇದ್ದ. ಆ ಸೊ ಏನೋ ಒಂಥರ ಅವಳಿಗೇನ ಐಡಿಯಾ ಬರುತ್ತೆ ಆ ತರ ಎಲ್ಲ ಮಾಡಿ ಸುತ್ತ ಈ ತರ ಬಕೆಟ್ ಅಲ್ಲಿ ಗುಬ್ಬಚ್ಚಿ ಮಾಡ್ತೀನಿ ಅಂತ ಎಲ್ಲ ಹೇಳ್ಕೊಂಡ್ ಮಾಡ್ಕೊಂಡು ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಆಟ ಆಡ್ತಾ ಇದ್ರು. ಸೊ ಅದಾದ್ಮೇಲೆ ಟೈಮ್ ಆಯ್ತು, ಬನ್ನಿ ಚಿನ್ನ, ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗ್ಬಿಟ್ಟಿದೆ ಅಂತ ಹೇಳ್ಕೊಂಡು ಅವ್ರನ್ನ ಮತ್ತೆ ವಾಪಸ್ ಮನೆ ಕರ್ಕೊಂಡ್ ಬಂದೆ. ಇದಿಷ್ಟು ಇವತ್ ಇವತ್ತಿನ ನನ್ನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.